ನನ್ನ ಮಗಳ ದುಡಿಕ್ ಬಿಟ್ಲಂತ ಅನ್ಸಾಕತ್ತತ್ ನನಗರ. ಅಲ್ಲ, ಈಗ ಅವ್ನು ರೊಕ್ಕ ಕೊಡಂದ್ರೆ ಎಲ್ಲಿಂದ ಕೊಡಲಿ ನಾನು? ಎಷ್ಟರ ನಿಗ್ರ ಆಗೈತೆ ನನಗೆ. ಈಗ ಆಪ್ರೇಷನ್ ಮಾಡಾಕ ಎಷ್ಟು ಸಾಲ ಮಾಡ್ಕೊಂಡೇನಿ, ಎಲ್ಲಿಂದ ಕೊಡಲಿ ನಾನು? ನನ್ನ ಮಗಳು ಅರ್ಥ ಮಾಡ್ಕೊಂಡು ಮಾತಾಡಬೇಕಿತ್ತು. ಜೀವನದಾಗ ಕಷ್ಟ ಐತಿ, ಇಲ್ಲ ಅನ್ನಂಗಿಲ್ಲ. ಪಾಪ ನನ್ನ ಮಗಳು ಚಿತ್ರಹಿಂಸೆ ಪಡಾಕತ್ತಾಳ. ನನ್ನ ಮಗಳು ಬಿಟ್ರೆ ನನಗೂ ಯಾರು ಇಲ್ಲ, ಆಕಿ ಮ್ಯಾಲ ನನ್ನ ಜೀವ ಐತಿ. ಆದ್ರೆ ಏನು ಮಾಡಲಿ, ಏನು ಮಾಡ್ಬೇಕನ್ನೋದು ತಿಳಿವಾತಲ್ಲ. ಈಗ ರೊಕ್ಕ ಕೊಡಂದ್ರೆ ಎಲ್ಲಿಂದ ಕೊಡಲಿ?
ಶಿವಪ್ಪನ.
ಏ ಬಾರ ಸೂರಪ್ಪ, ಏನು ಈ ಕಡೆ ಬಂದು?
ಆರಾಮದಿ ಶಿವಪ್ಪನ? ಕಣ್ಣು ಆಪ್ರೇಷನ್ ಮಾಡಿಸಿರಂತಲ್ಲ ಮೊನ್ನೆ?
ಹ್ಞೂನಪ್ಪ, ಮೊನ್ನೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಈಗ ಕಮ್ಮಿ ಆತ. ಹಾಂ, ಈಗ ಈ ಚಸ್ಮಾ ಹಾಕೊಂಡು ಅಡ್ಡಾಡತ್ತಾನ. ಯಾಕೆ ಈ ಕಡೆ ಬಂದಿಲ್ಲ, ಏನು ಬಿಗಿ?
ಅದು ಪಂಚಾಯತಿ ಕಟ್ಟಿಗಪ್ಪ, ನಿಮ್ಮ ಹಳೆ ದೇವ್ರ ಅದಾನಲ್ಲ, ಪಂಚಾಯತಿ ಕಟ್ಟಿ ಕುಡ್ಸ್ಯಾನ ನೋಡು, ಎಲ್ಲ ಪಂಚಾಯತಿಗೆ ಬಂದಾರ, ಅದಕ್ಕೆ ನಿಮ್ಮನ್ನು ಕರ್ಕೊಂಬಾ ಅಂದ್ರೆ ಊರು ಗೌಡ್ರು, ಅದಕ್ಕೆ ಕರಿಯಾಕಂತ ಬನ್ನಿ.
ಹೌದಾ? ನಮ್ಮ ಮಳೆಯ ಕುಡ್ಸ್ಯಾನ? ಯಾವಾಗ ಕುಡ್ಸಿದ?
ಇದೇ ಬಂದಪ್ಪ, ಎಲ್ಲ ನ್ಯಾಯ ಪಂಚಾಯತಿ ಮಾಡಿ ಏನೇನೋ ಹೇಳಿ ಏನೇನೋ ಮಾತಾಡಿ ಕುಡ್ಸಾದ ನಮ್ಮ ಗೌಡ್ರು ಕರ್ಕೊಂಡು ಬರೋಕಂತ ನನಗೆ ಕಳ್ಸಿರಪ್ಪ. ಇಲ್ಲದ ಸಲದೆಲ್ಲ ಹೇಳತ್ತಾನ ನೋಡಿ ನಿಮ್ಮ ಹಳೆಯ, ಏನು ಗೌಡ್ರು ತಲೆ ಕೆಡ್ಸಾಕತ್ತಾನು, ಬಂದಟ್ಟು ಮಾತಾಡಪ್ಪ.
ಬರ್ತೇನೆ ಬರ್ತೇನೆ, ಈಗ ಬರ್ತೇನೆ. ಎಲ್ಲರನ್ನೂ ಕರ್ಕೊಂಬರ್ಬೇಕು, ನಾ ಒಬ್ಬ ಬರ್ಬೇಕು?
ಪಂಚಾಯತಿ ಇರೋದು ನಿನ್ನ ಮಗಳಿಗೆ, ನೀ ಬಂದ್ರೆ ಏನು ಮಾಡ್ತಿ? ನಿನ್ನ ಮಗಳ ನಿಮ್ಮ ಮನ್ಯಾನವ್ರು ಎಲ್ಲರೂ ಬರ್ರಿ.
ಹ್ಞೂ ಆಯ್ತು, ಬರ್ತೀವಿ ಬರ್ತೀವಿ ಸೂರಪ್ಪ.
ಬಾಪ ಲಗುನ, ಗೌಡ್ರು ಕಾಯುದ್ರ ಭಾಳ ಮತ್ತೆ ಸಿಟ್ಟಾಕಾರ ನಿಮ್ಮ ಮ್ಯಾಲ.
ಹ್ಞೂ ಹ್ಞೂ ಬಂದು. ಸುಶೀಲಾ, ಸುಶೀಲಾ.
ಏನು ಹೇಳಪ್ಪ, ಜಳಕ ಮಾಡಕತ್ತಾಳಕಿ.
ನೋಡು ಎತ್ತಿ, ಜಗಳ ಮಾಡಿರಿ ಎಲ್ಲ ಮಾಡಿರಿ. ಈಗ ನೋಡಿ, ಈಗ ಕಾಲ್ಮಾರಿ ಹಿಡ್ಕೊಂಡು ಈಕಿ ನಿಂತ್ಲು, ಆಕಿ ಗುಳ್ದಾಳಿ ಹರಿದ ಮುಖಕ್ಕೆ ಬಿಸಾಕಿಳು. ಈಗ ಹೋಗಿ ಪಂಚಾಯತಿ ಕಟ್ಟಿ ಕುಡ್ಸ್ಯಾನಂತವು. ಏನು ಹೇಳೋದು? ಆ ಒಂದಕ್ಕೆ ನಾಲ್ಕು ರೊಕ್ಕ ಹೇಳಿ ಕೊಡಂದ್ರೆ ಎಲ್ಲಿಂದ ಕೊಡ್ಲೆತ್ತಿ ನಾನು? ನನಗೂ ಇರಾಕು ಮನಿ ಇಲ್ಲ, ಬೆಳಿನೂ ಚಲೋ ಬಂದಿಲ್ಲ. ತಿನ್ಬೇಕಂದ್ರೆ ತುತ್ತು ಕೂಳು ಅನ್ನಕ್ಕೆ ಪ್ರಿಯಾಗಿ ನಿಂತೀವಿ. ಮಗಳ ಕಣ್ಣಿಗೆ ಅದು ಕಾಣತಿಲ್ಲ, ಆದ್ರೆ ಮಗಳಿಗೆ ನಾವು ತೋರಿಸ್ಕೊಟ್ಟಿಲ್ಲ. ಈಗ ಏನು ಮಾಡೋದಂತ ಗೊತ್ತಾಗೋತು. ರೊಕ್ಕ ಕೊಡಂದ್ರೆ ಎಲ್ಲಿಂದ ಕೊಡ್ತತಿ? ಡಬಲ್ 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 ಚಕ್ರ ಬಡ್ಡಿದು ಹಾಕಿ ಹೇಳಿದಂದ್ರೆ ಎಲ್ಲಿಂದ ಕೊಡ್ತತಿ? ಮೊದಲು ತಿರ್ಸೆಟ್ ಮನುಷ್ಯ ಅದಾನ. ನಾಳೆ ಏನಾರ ಈಕಿನ ಸೋಡ್ಪತ್ರ ಮಾಡಿಸ್ಕೊಂಡ್ರು ಅವ ಸುಮ್ ಬಿಡ್ತಾನ ಅನ್ಕೊಂಡಿನ. ಹೊಟ್ಟೆ ಕಿಚ್ಚಿಗೆ ನಮಗ ನಮ್ಮ ಮನೆಗೆ ಏನಾರ ಮಾಡವದ ನಾವು. ಅವನ್ ದೂರ ಮಾಡ್ಕೊಳ್ಳೋದು ಒಂದ, ನಮ್ಮ ಮೈ ಮೇಲೆ ನಾವು ಬೆಂಕಿ ಹಾಕೊಳ್ಳೋದು ಒಂದ. ಆದ್ರೂ ನನ್ನ ಮಗಳ ತಾಳಿ ಹರಿಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಾಗಿತ್ತು ಎತ್ತಿ. ಅಲ್ಲ, ಈಗ ಅವ್ನು ರೊಕ್ಕ ಕೊಡಂದ್ರೆ ನಾ ಎಲ್ಲಿಂದ ಕೊಡ್ಲಿ? ಮುಂದೆ ನಮ್ಮ ಜೀವನ ಹೆಂಗೆ? ಮನೆ ನೋಡ್ರಿ ಗ್ವಾಡಿ ಎಲ್ಲ ಅಲ್ಲಟ್ ಇಲ್ಲಟ್ ಇಲ್ಲಟ್ ಅಲ್ಲಟ್ ಬೀಳಾತೈತಿ. ನನಗೂ ನನ್ನ ಮಗಳ ಪರಿಸ್ಥಿತಿ ಯಾರ ಗೊತ್ತಾಕತಿ. ಆಕೆಟ ಆರಾಮಾಗಿ ಚಲೋ ತಮಗೆ ಗಂಡು ಚಲೋ ಆಗೋರ್ಗು ಇಲ್ಲೇ ಇರಲಿ, ಒಂದು 2-3 ವರ್ಷ ಇರಲಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ಜೀವನ ಕಳ್ಕೊಂಡ್ರೆ ಅವ್ನು ಭಾಳ ಕೆಟ್ಟ ಮನುಷ್ಯ. ಏನಾರ ಈಕಿ ಅವ್ನು ಬಿಟ್ಟಾಳಂತ ಗೊತ್ತಾತಂದ್ರೆ ಈಕಿನ ನಮ್ಮನ್ನ ಎಲ್ಲ ಕೊಲ್ಲಕ್ಕೂ ಹೇಸಲ್ಲ ಅವ. ಯಾಕಂದ್ರೆ ಅವ್ನ ಮರ್ಯಾದೆ ಹೋಗಿರ್ತೈತಿ ಹೆಂಡತಿ ಬಿಟ್ಟಾವ ಅಂತೇಳಿ. ಅದಕ್ಕವ ಸೇಡ್ ತೀರಿಸ್ಕೊಂಡ ಬಿಡ್ತಾನೆತ್ತಿ. ನನಗೆ ಅದೋ ಒಂದು ಅಂಜಿಕೆ. ಈಕಿನೇನೋ ಸೋಡ್ಪತ್ರ ಮಾಡಿಸ್ಕೊಳಕ್ ನನಗೇನು ಇದಿಲ್ಲ, ಆದ್ರೆ ನಾಳೆ ನಾಳೆ ನಮ್ಮನ್ನ ಆಕಿನ ಎಲ್ಲ ಕುಡಕ್ಕೆ ಅಂದ್ರೆ ಏನು ಮಾಡೋದೈತಿ?
ಹಂಗೆ ಯಾಕೆ ಮಾಡ್ತಾನ? ಊರ್ ಜನ ಇರುದಿಲ್ಲನ?
<laughs> ಊರ್ ಜನ ಕೊಂದ ಮ್ಯಾಲ ಬಂದ ಅಯ್ಯೋ ಪಾಪ ಸತ್ರು ಅಂದ್ರೆ ಏನು ಮಾಡೋದತ್ತಿ? ಹಾಂ, ಅವ ಎಷ್ಟು ತಿರ್ಸೆಟ್ಟದನ್ ಗೊತ್ತೈತನ? ಮದುವೆ ಆಗುವಾಗ ನನ್ನ ಮಗಳನ್ನ ಕೊಡುದಿಲ್ಲಪ್ಪ, ಸಣ್ಣಾಕಿದಾಳ ಅಂದ್ರೆ ನಿನ್ನ ಮಗಳನ್ನ ಮದುವೆ ಹಾಕೋನಿಲ್ಲ, ಎತ್ತಾಕೊಂಡು ಹೋಗಿ ಮದುವೆ ಹಾಕೋಣ ಅಂತೇಳಿ ಜಗಳ ಮಾಡಿ ಮದುವೆ ಹಾಕೊಂಡು ಹೋದ ಅವ. ಈಗ ನಾವು ಕೊಡುದಿಲ್ಲ ಅಂದ್ರೆ ನಮ್ಮ ಮಗಳು ಮಾನ ಮರ್ಯಾದೆ ಹೋಗ್ಕತ್ತಂತೆ ಹ್ಞೂ ಅಂತ ಒಪ್ಕೊಂಡು ಇನ್ನು ನಮ್ಮ ಮನೆ ಮಾನ ಮರ್ಯಾದೆ ನಮ್ಮ ಮಗಳ ಜೀವನ ಹಾಳಾಗ್ಬಾರ್ದು ಅಂತೇಳಿ. ಆದ್ರೆ ಈಗ ನೋಡಿರ ಹಿಂಗೆ ಸೋಡ್ಪತ್ರ ಮಾಡ್ಕೋತಾಳಂತಂದ್ರೆ ಅವ್ನು ಸುಮ್ಮ ಬಿಡ್ತಾನ? ಸುಮ್ಮ ಬಿಡು ಮಾತಲ್ಲ, ಕೆಟ್ಟ ಮನುಷ್ಯ ಅದಾನ, ಕೆಟ್ಟ ಹುಳ ಇದ್ದಂಗೆ ಐತಿ ಅವ್ರ ಮನೆಯವ್ರೆಲ್ಲ ಕೆಟ್ಟ ಜನ. ನನ್ನ ಮಗಳು ಹೆಂಗೋ ಬಾಳೆ ಮಾಡ್ಕೊಂಡು ಹೊಂಟಿದ್ಲ, ಆದರೂ ಆಕಿ ಗಟ್ಟಿ ಮನಸ್ಸು ಮಾಡಿ ನಿಂತು ಬಿಟ್ಟಾಳ. ಏನು ಮಾಡೋದಂತ ಗೊತ್ತಾಗೋತು. ನನ್ನ ಮಗಳು ಅದ ಮನ್ಯಾಗ ಜೀವನ ಮಾಡಬೇಕು, ಅವನ ಜೊತೆನೇ ಜೀವನ ಮಾಡಬೇಕು.
ಹಂಗಂತೇಳಿ ಆಕಿನ ಕಟ್ಕರ್ ಕೈಯಾಗ ಕೊಡಾಕ್ ಬರ್ತತನ?
ಕಟ್ಕರ್ ಕೈಯಾಗ ಕೊಡೋದಂತ ನಾ ಹೇಳತ್ತಿಲ್ಲ. ಅವಂಗ ಹೆಂಗಾರ ರಮಸಿ ಮಾಡಿ ಇದ ಮನ್ಯಾಗನ, ಇಲ್ಲ ಅಂದ್ರೆ ನಮ್ದಲ್ಲಿ ಜಾಗ ಐತಲ್ಲ ಅಲ್ಲಿ ಕಟ್ಟುತನ ಬೇಕಾರೆ ಇಲ್ಲಿರುವಾರ ಯಾಕ, ಅದನ್ನ ಕಟ್ಟಿದ ಮ್ಯಾಲ ಅಲ್ಲೇ ಹೋಗುವಾರ ಯಾಕ, ಇದ ಮನ್ಯಾಗ ಅಲ್ಲಿ ತನ ಇಲ್ಲ ಅಂತ ನಾ ಹೇಳತ್ತೇನೆ.
ಆಯ್ತು ತಗೋ ನೋಡುನು. ಈಗ ಅಲ್ಲಿ ಹೋಗಿ ಪಂಚಾಯತಿ ಕಟ್ಟಿಗೆ ಮಾತಾಡೋ ನಡಿ.
ಅಲ್ಲ, ನಮ್ಮಪ್ಪ ಎಷ್ಟು ಕಷ್ಟ ಐತೆ, ಅವ್ರ ರೊಕ್ಕ ಚಕ್ರ ಬಡ್ಡಿ ಡಬಲ್ ಬಡ್ಡಿ ಹಾಕಿ ನಾಳೆ ಅವರು ನಿಗ್ರಹ ಹಾಕಿದ್ರೆ ಏನು ಮಾಡೋದು? ಅಲ್ಲ, ನಾಳೆ ನಮ್ಮಪ್ಪ ನಮ್ಮ ಅವ್ಗೆ ತೊಂದರೆ ಕೊಟ್ರೆ ಏನು ಮಾಡೋದು? ನನ್ನ ಸಣ್ಣ ತಮ್ಮ ತಂಗಿನೂ ಅದಾರ, ಅವ್ರಿಗೆ ತೊಂದರೆ ಕೊಟ್ರೆ ಏನು ಮಾಡೋದು? ಏನು ಮಾಡ್ಬೇಕಂತ ನಾನು ತಿಳಿವತ್ತಲ್ಲ. ಪಂಚಾಯತಿ ಕಟ್ಟಿ ಕರ್ದಾರ, ನೋಡೋಣ ಅಲ್ಲಿ ಏನು ಹಾಡ್ತಾನೋ ನಾನು ನೋಡ್ತೀನಿ, ಆಮೇಲೆ ಮಾತಾಡ್ತೀನಿ. ಈಗ ಏನು ಮಾತಾಡಲ್ಲ.
ನಮಸ್ಕಾರ ಪುರ.
ನಮಸ್ಕಾರ ರೀ.
ಹಾಂ ನಮಸ್ಕಾರವಾ. ಏನಿದು ಏನು ಪಂಚಾಯ್ತಿ? ಅಲ್ಲ, ನಿಮ್ಮೂರು ಪಂಚಾಯ್ತಿ ನಿಮ್ಮೂರಾಗ ಕೂಡಬೇಕು, ಆದ್ರೆ ನಮ್ಮೂರಾಗ ಕೂಡ್ಯಾರಿ. ನಮ್ಮೂರು ಮಗಳು ಅಂತೇಳಿ ನಾವು ಹ್ಞೂ ಅಂತ ಬಂದವು, ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಇಲ್ಲಿ ಬಂದು ಕುಂತು ಒಂದು ತಾಸು ಆಗಕ್ಕೆ ಬಂತು. ನೀವು ನೋಡ್ರಿ ಈಗ ಬರಾಕತ್ತೀರಿ.
ಗೌಡ್ರ ಹಂಗೆ ಕೇಳ್ರಿ ಅವ್ರನ್ನ. ಅಲ್ರಿ ಗೌಡ್ರ, ಕಿಮ್ಮತ್ತಿಲ್ರಿ ಅವ್ರಿಗೆ, ಕಿಮ್ಮತ್ತ ಕೊಡ್ದಿಲ್ರಿ ಅವ್ರು ಯಾರಿಗೂ. ಕಟ್ಕೊಂಡು ಗಂಡಗೆ ಕಿಮ್ಮತ್ತು ಕೊಡ್ದಂಗೆ ತಾಳಿ ರೀ ಕಿತ್ತ ಮಕ್ಕಕ್ಕೆ ಬಿಸಾಕ್ಯಾಳ ನೋಡ್ರಿ. ಎಟ್ಟರ ಇದ್ದಿತ್ತು ಹೇಳ್ರಿ, ಮನೆಗೆ ಕರಿಯಾಕೆ ಬಂದ ಗಂಡಗೆ ಬರೋದಿಲ್ಲ ಹೋಗಲೇ ಅಂತೇಳಿ ಮಕ್ಕಕ್ಕೆ ಕಿತ್ತು ಬಿಸಾಕ್ಯಾಳ. ನೀವೇ ಹೇಳ್ರಿ ಗೌಡ್ರ.
ಯಾಕವ್ವ ತಂಗಿ ಹಂಗೆ ಮಾಡ್ತಾರನ? ಅಲ್ಲವಾ ತಂಗಿ, ಎಂಥದ ಕಷ್ಟ ಇರಲಿ, ನೋವಿರಲಿ, ಏನೇ ಇರಲಿ, ತಾಳಿ ಕಿತ್ತು ಬಿಸಾಕೋಷ್ಟು ಇದೈತನವ ತಂಗಿ ನಿಂಗೆ?
ಗೌಡ್ರ, ನನಗ ಯಾರ ಮ್ಯಾಲೂ ಸಿಟ್ಟಿಲ್ಲ, ಸಡುವಿಲ್ರಿ, ನನಗ ದರಪು ಇಲ್ರಿ, ಅಟ್ಟ ಹಮ್ಮು ಇಲ್ರಿ ನನಗ. ನಾನು ಒಂದು ಸಾಧುವಿ ಅದೇನ್ರಿ, ಎಷ್ಟು ಕಷ್ಟ ಕೊಟ್ರು ತಡ್ಕೊಂಡು ಹೋಗ್ತೇನಿ. ನಾ ಯಾಕೆ ಹಂಗೆ ಮಾಡೇನ್ ಗೊತ್ತೈತನ ರೀ? ನಿಮಗೆ ಗೊತ್ತೈತನ ರೀ? ಇದನ್ನ ಯಾರಿಗೆ ಹೇಳ್ರಿ? ಯಾರ ಮುಂದೆ ಏನ್ ನಂಬ್ತಾರ್ರಿ? ನೀವ ಹೇಳ್ರಿ. ನಾ ಇಲ್ಲಿ ಯಾಕೆ ಬನ್ನಿ, ಯಾಕೆ ಇಷ್ಟು ಕಷ್ಟಪಟ್ನಿ ಅನ್ನೋದು ಗೊತ್ತೈತನ ರೀ? ಮದುವೆ ಆದ ಹೋದಾಗಿಂದ ಅತ್ತಿ ಮಾವ ನಾದ್ನ್ಯಾರು ಗಂಡ ಕೊಡು ಕಾಟನ ತಡ್ಕೊಂಡು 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 ಸಾಕಾಗದ ಇಲ್ಲಿಗೆ ಬಂದೇನ್ರಿ. ನಿಮ್ಗೆ ಗೊತ್ತೈತನ ರೀ ಗೌಡ್ರ? ನೀವು ಕೇಳಿರಿ, ತಾಳಿ ಯಾಕೆ ಕಿತ್ತೋಗಿರಿ? ಒಂದು ಹೆಣ್ಣ ಯಾವಾಗೂ ಹೆಣ್ಣು ಅದಕ್ಕೆ ಕಟ್ಟಿರೋ ತಾಳಿನ ಎಷ್ಟೇ ಕಷ್ಟ ಆದ್ರೂ ಕಿತ್ತೋಗಿದಲ್ರಿ. ಅದು ನನಗೆ ಗೊತ್ತೈತ್ರಿ. ಅದು ಗೊತ್ತಿದ್ದದಕ್ಕೆ ನಾನು ಹಿಂಗೆ 3 ಸಲ ಹೋಗಿದ್ದೇನ್ರಿ ತವ್ರ ಮನೆಯಿಂದ ಗಂಡನ ಮನೆಗೆ. ಆದ್ರೆ ಯಾಕೆ ಕಿತ್ತೋಗಿದ್ನಂತ ಗೊತ್ತೈತೇನ್ರಿ?
ನನಗ ಇವ್ರು ಎಷ್ಟು ಚಿತ್ರಹಿಂಸೆ ಕೊಟ್ಟಾರ ಗೊತ್ತೈತೇನ ರೀ?
ಗೊತ್ತೈತನ ರೀ, ಗೊತ್ತೈತನ ರೀ ಅಂತ ಹೇಳಾಕತ್ತೆ 3 ತಾಸು ಆತೇವ. ಮುಂದಿಂದ ಹೇಳ್ತೇನ, ನಮ್ಮ ಕೆಲಸ ಅದಾವ.
ಗೌಡ್ರ, ಆಕಿಗೆ ನಾಟಕ ಮಾಡತ್ತಾಳ್ರಿ. ಹಂಗಂತ ಹಂಗಂದ ಹಂಗಂದ ಮುಂದೆ ಹೋಗಿಸಿ ಮಾತು ಬದಲಿಸಿ ಹೋಗಿ ಬಿಡಾಕ್ರಿ ಆಕಿ. ಆಕಿ ಮಾತು ನಂಬೇಡ್ರಿ ಗೌಡ್ರ, ನಂಗೆ ನ್ಯಾಯ ಕೊಡ್ಸ್ರಿ. ಇಲ್ಲ ನನ್ನ ತಾಳಿ ಹರಿದೋದಾಡ್ರಿ ಆಕಿ. ನಂಗೆ ಸುಡ್ಪತ್ರ ಕೊಡಿಸಿ, ನನ್ನ ಮದ್ವೆ ಖರ್ಚ ನಂದು ಎಷ್ಟಾಗೈತಿ ಖರ್ಚ ಡಬಲ್ ಚಕ್ರ ಬಡ್ಡಿ ಹಾಕಿ ಅದನ್ನೆಲ್ಲ ಕೊಡ್ಬೇಕ್ರಿ. ಮತ್ತು ಈಕಿಗೆ ಹಿಡ್ದಿನ ನಾವು ನೋಡ್ಕೊಂಡಿದ್ದು, ಈಕಿಗೆ ಊಟ ಹಾಕಿದ್ದು, ಇನ್ನು ಎಲ್ಲ ರೀ ಎಲ್ಲ ಸೇರಿ ಚಕ್ರ ಬಡ್ಡಿ ಅದು ಇದು ಎಲ್ಲ ಸೇರಿ ಕೊಡ್ಬೇಕ್ರಿ ನಮ್ಗೆ.
ಏನವ ತಂಗಿ, ಕೊಡಾಕ ತಯಾರದೇನ?
ಗೌಡ್ರ, ಮೊದಲ ನನಗೆ ಆದ ಅನ್ಯಾಯನ ಕೇಳ್ರಿ, ಆಮೇಲೆ ನಾ ಕೊಡ್ಬೇಕೋ ಬ್ಯಾಡೋ ಅಂತ ಹೇಳ್ತೇನ್ರಿ. ಗೌಡ್ರ, ಒಂದು ನಿಮ್ಗೆ ಒಂದು ಹೆಣ್ಣು ಮಗಳು ಇತ್ತು ಅಂದ್ರೆ ಆಕೆ ನೀವು ಗಂಡನ ಮನೆಗೆ ಕೊಟ್ಟಿರ್ತೀರಿ. ನೀವು ಇಲ್ಲಿ ಬಡವರ ಇರಲಿ ಶ್ರೀಮಂತರ ಇರ್ಲಿ ರೀ ಗೌಡ್ರ, ನೀವು ಆಕಿನ ಗಂಡನ ಮನೆಗೆ ಕೊಟ್ಟಿರ್ತೀರಿ. ನನ್ನ ತರಾನ ಅಂತ ನೀವು ತಿಳ್ಕೊಂಬಿಡ್ರಿ. ಈಗ ಕೊಟ್ಟ ಮೇಲೆ ಅಲ್ಲಿ ಅತ್ತಿ ಮನ್ಯಾಗ ಮಾವ ಎರಡನೇ ಮಾವ್ರಿ, ಅತ್ತಿಗೆ ಎರಡನೇ ಗಂಡ. ಅವಂಗ ಅವನ ಮಕ್ಕಳ ಮೀಸಲ್ರಿ. ಎಲ್ಲ ತನ್ನ ಆಸ್ತಿನೂ ಏನು ಮಾಡ್ಬೇಕನ್ನಕತ್ತಾನ, ತನ್ನ ಹೆಣ್ಮಕ್ಳಿಗೆ ಕೊಡ್ಬೇಕನ್ನಕತ್ತಾನ. ನನ್ನ ಗಂಡನ ದನಕ್ಕೆ ದುಡ್ದಂಗೆ ದುಡ್ಸ್ಕೊತಾನ್ರಿ ಹೊಲಾಗ ಮನ್ಯಾಗ. ನನ್ನನ್ನು ಮನ್ಯಾಗ ಮನಿ ಕೆಲಸದವಳಕ್ಕಿಂತ ಕೀಳಾಗಿ ನೋಡ್ತಾರ್ರಿ. ಕುಂದ್ರಾ ಕೊಡುದಿಲ್ಲ. ಹೊಟ್ಟಿಗೆ ಒಂದು ದವಾಖಾನೆ ಕರ್ಕೊಂಡು ಹೋಗ್ಕನ್ರಿ ನಿಮ್ಮನ್ನ. ಈಗ ಒಂದು 2-3 ತಿಂಗಳ ಹಿಂದೆ ನನ್ನ ಗಂಡಗೆ ಹೇಳಿ ನನ್ನ ಹೊಟ್ಟಿಗೆ ಜಾಡಿಸಿ ಒದ್ಯಾಕತ್ತೀರಿ. ನನ್ನ ಗಂಡ ಅವ್ರ ಮಾತು ಕೇಳಿ ಬಂದ ಮಲ್ಕೊಂಡಾಕಿ ಹೊಟ್ಟಿಗೆ ಜಾಡಿಸಿ ಹೋದ್ರೆ ಹೊಟ್ಟೆಗಿನ ಕೂಸು ಜಿಬ್ಳಿಕೆ ಆಗೈತ್ರಿ. ಆ ರೀತಿ ಒದ್ದಿರ್ರಿ. ಹೋದ್ರ ಅದು ಯಾಕೆ ಒದ್ದಿರಂತದ್ ಕಾರಣನೂ ಹೇಳ್ತೇನ್ರಿ. ದವಾಖಾನೆ ಕರ್ಕೊಂಡು ಹೋದ್ರೆ ಒಂದು ತಿಂಗಳ ಊಟ ಮಾಡಿಲ್ಲಕಿ ಹೊಟ್ಟೆಗಿನ ಕಳ್ಳೆಲ್ಲ ಕುಟ್ಟಿಡ್ದಾವು. ಒಂದು ಹೊತ್ತ ಊಟ ಕೊಟ್ಟಿದ್ರಿ, ಅದಕ್ಕಾಗಿ ಆಕಿ ನಾನು ಬದುಕೋದಿಲ್ಲ, ಹೊಟ್ಟೆಗಿನ ಕೂಸು ಜಿಬ್ಳಿಕೆ ಆಗೈತಿ, ಎಲ್ಲ ಹೊಟ್ಟೆ ತೊಳೆದವು, ಇನ್ನಕಿಗೆ ಹೊಟ್ಟೆಲಿ ನಿಂದ್ರು ಶಕ್ತಿನೂ ಕಮ್ಮಿ ಐತಿ, ಅದು ಚಂದ ನಮಗೆ ಇರ್ಬೇಕಂತ ಅಂತ ಹೇಳಿರಿ. ಅದಕ್ಕೆ ನಾನು ಹ್ಞೂ ಅಂತ ಅಲ್ಲಿಂದ ಸೀದಾ ತವ್ರ ಮನೆಗೆ ಬಂದ್ಬಿಟ್ನ್ರಿ. ತವ್ರ ಮನೆಗೆ ಬಂದು ಉಳಿದು ಎಲ್ಲ ಮಾಡಿ ಆಮೇಲೆ ಮತ್ತೆ ಇವ್ರು ಬಂದು ನನ್ನ ತಪ್ಪಾತ್ರಿ ಅತ್ತಿ, ನನ್ನ ಹೆಂಡತಿನ ನಾ ಕರ್ಕೊಂಡು ಹೋಗ್ತೇನಂತೀರಿ. ಆತಂತ ಕೇಸ್ ನಮ್ಮ ಮನ್ಯಾಗನು ತಪ್ಪಾತಂತ ಯಾಕೆ ಕಾಲು ಬೀಳತನಲ್ಲ ಅಂತ ಮರಿ ಕಳ್ಸಿರಿ. ಕಳ್ಸಿರಿ ಏನು ಮಾಡ್ತಾರೆ ಗೊತ್ತೇನ್ರಿ? ಆದ್ರೆ ನಾನು ಹೋದ ದಿನದಿಂದ ಹೇಳ್ತೇನ್ರಿ, ಮಾಡಿದ ಅಡ್ಗ್ಯಾಗ ಖಾರ ಉಪ್ಪ ಸುರಿತಾರ್ರಿ ನನ್ನ ಆದ್ನ್ಯಾರ. ಜಳಕಕ್ಕೆ ನೀರು ಕಾಸಿರ ಒಲೆಗೆ ಹೋಗಿ ನುಂದಿಸಿ ಬರ್ತಾರ್ರಿ. ನಾ ಎಲ್ಲ ಜಳಕಕ್ಕೆ ನೀರು ತೋಡಿಟ್ಟು ಬಂದ್ರೆ ಬಕೆಟ್ದಾಗಿನ ನೀರು ಸುರಿವಿ ತಣ್ಣೀರು ಇಡ್ತಾರ್ರಿ. ಆಮೇಲೆ ರೀ ಚಾದಾಗ ಹನಿಗೆ ಯಾರು ಹಾಕ್ತಾರೆ ಹೇಳ್ರಿ? ಚಾದಾಗ ಹನಿಗೆ ಹಾಕ್ತಾರ್ರಿ ಇವ್ರು. ಒಂದಿನ ನಾನು ಚಹಾ ಮಾಡಕ್ಕಿಟ್ಟು ಮೋದಿ ತೊಕೊಳಕ್ ಹೋಗಿದ್ದೇನ್ರಿ, ಅದ್ರಾಗ ಹನಿಗೆ ಹಾಕಿದಾರ್ರಿ. ಆ ಹನಿಗೆ ನನಗೆ ಗೊತ್ತಿಲ್ರಿ, ನಾ ಚಹಾ ಮಾಡಕ್ ಇಟ್ಟಿನಿ. ಆಮೇಲೆ ಬಂದು ಸೋಸ್ತನ್ರಿ ಹನಿಗಿತ್ತು. ಇವರು ದೊಡ್ಡ ಬಡ್ಡ ನಾನು ಹೊಡೆದು ಒಲೆಯಾಗ ಹಾಕಿ ಕೈ ಸುಟ್ರು, ಕೂದ್ಲ ಹಿಡಿದು ಅತ್ತಿ ಇವ ಕೂಡ ಹೊಡೆದ್ರಿ. ನಾ ಇಲ್ಲಂತ ಹೇಳಾಕತ್ರ ನಾನು ಕೇಳಿದ ಹನಿಗೆ ಹಾಕ್ತಿ ಹನಿಗೆ ಅಂತೆ ಅದಾತ್ರಿ. ಆಮೇಲೆ ರೀ ಒಂದಿನ ಸಾರು ಮಾಡಾಕಿಟ್ಟೇನ್ರಿ. ಸಾರು ಅನ್ನ ಪಲ್ಯ ಎಲ್ಲ ಮಾಡೇನ್ರಿ. ಎಲ್ಲ ಮಾಡಿದ್ದನ್ನಕ ಕೂದಲ್ರಿ ಎಲ್ಲ ಹಿಕ್ಕೊಂಡದು ಹೊಲಸ್ ಕೂದ್ಲ್ರಿ. ತಮ್ಮನ ಅಡಿಗೆ ಹಾಳಾಗಿರ್ತತಲ್ಲೋ ರೀ. ತಮ್ಮದ ರೇಷನ್ ಖಾಲಿ ಆಕತ್ತಲ್ಲೋ, ಆ ಕೂದ್ಲಾನ ತೊಗೊಂಡು ಬಂದು ಅದ್ರಾಗ ಇಷ್ಟ ಅದ್ರಾಗ ಇಷ್ಟು ಹಾಕಿದಾರ್ರಿ. ಆದ್ರೆ ನನ್ನ ಗಂಡ ತಿಳಿಲಿಲ್ಲ, ಹಾಕಿದ ಕೂದ್ಲಂತೆ ಬಿದ್ರೆ ಒಂದು ಕೂದಲು ಬೀಳ್ತತ್ತಲ್ಲೋ ರೀ, ಪಿಂಡಿ ಪಿಂಡಿ ಕೂದಲು ಬಿತ್ರಿ. ನನ್ನ ಗಂಡ ಅದನ್ನ ಹೇಳೋ ತಿರಾನೇ ಇಲ್ಲ, ತಿಳ್ಕೊಲೂ ಇಲ್ಲ. ನಾನು ಬಂದು ದನಕ್ಕೆ ಬಡ್ದಂಗೆ ಬಡ್ದ್ರಿ. ಒಟ್ಟು ಅವ್ರು ನಾನು ಬಡ್ಸೋ ಕೆಲಸನ ರೀ. ಇವರು ಅವ್ರ ಮಾತು ಕೇಳಿ ನಾನು ಬಡಿಯೋದನ ಅದಾತ್ರಿ. ಅದಾದ್ಮೇಲೆ ಒಂದಿನ ಮಾಡಿದ ಅಡುಗೆ ಕಂಡಾಪಟ್ಟಿ ಎಲ್ಲ ಮಾಡೇನ್ರಿ. ಕುಂತ್ಕೊಂಡಿಕ್ಕಿ ತಿಂದ ಅಡುಗೆ ಮನ್ಯಾಗ ಅಂತ ಎಲ್ಲ ಅಡುಗೆನೂ ಮಾಡಿದ್ದನ್ನು ಮುಚ್ಚಿಟ್ಟು ಎಲ್ಲ ಮಾಡಿ ಗಂಡ ಗಟ್ಟ ಕೊಟ್ಟು ಕಳ್ಸಿರಿ. ತಲೆ ತಿರುಗಿ ಹೊಲಕ್ಕೆ ಹೋದನ್ರಿ. ಹಂಗ ತಲೆ ತಿರ್ಗಾಕತ್ತಿ ತಲೆ ತಿರ್ಗಾಕತ್ತಿ ಹೊಟ್ಟಿಲೆ ಬೇರೆ ಇದ್ನ್ರಿ. ಗುಡ್ಡಕ್ಕೆ ಹೋದ್ನಿ, ಕಟ್ಗೆ ಮಾಡ್ಕೊಂಡು ಬನ್ನಿ. ನನಗೆ ಮರಮಾತ್ ಬಿದ್ದು ಮನೆಗೆ ಬರೋಕಂದ್ರೆ ತಲೆ ತಿರ್ಗಾಕತ್ರಿ. ಮಾವನ ಮೇಲೆ ತಲೆ ತಿರುಗಿ ನಾ ಬೀಳುವ ಕಾಲ್ ಮೇಲೆ ಕಟ್ಗೆ ಹೋಗನ್ರಿ. ಕಟ್ಗೆ ಹೋಗ್ಯಾನ ಅಂತಂದ್ರ ಆ ಮಾವ ಇದ್ದಂತವ, ಅಯ್ಯೋ ನನ್ನ ಮೇಲೆ ಕಟ್ಗೆ ಹೋಗದ್ಲಂತ. ಇವ ಅವಾಗ ಏನ್ ಮಾಡ್ಬೇಕ್ರಿ? ಇರ್ಲಿಲ್ಲ. ಬಂದು ಆಮೇಲೆ ಹಿಂದಾಗಡೆ ನಮ್ಮ ಅತ್ತಿ ಹೇಳಿ ಇವ್ರು ಹೇಳಿ ಎಲ್ಲ ತಲೆ ಕೆಡಿಸಿ ಇವ್ರನ್ನ ಮಲ್ಕೊಂಡಾಕಿನ ಬಂದು ಜಾಡಿಸಿ ಹೊಟ್ಟಿಗೆ ಒದ್ಯಾನ ಒದ್ರ ನನ್ನ ಹೊಟ್ಟೆಗಿನ ಕೂಸು ಜಿಬ್ಬಳಿಗೆ ಆಗಿತ್ತು ಗೊತ್ತೈತನ ಗೌಡ್ರ. ಇಷ್ಟೆಲ್ಲ ಕಷ್ಟ ಕೊಟ್ಟವ್ರು ಇವರು. ಈಗ ನಾನು ಮತ್ತೆ ಹೊಟ್ಟಿಲೆ ಇದ್ನ್ರಿ. ಈ ಹೊಟ್ಟಿಲೆ ಇರಾನ ಅಂದ್ರೆ ನಮ್ಮ ಮನೆಯವ್ರು ಅಡಿಗೆ ಕಟ್ಕೊಂಡು ಬಂದಾರ್ರಿ. ಅಡಿಗೆ ಕಟ್ಕೊಂಡು ಬಂದ್ರೆ ಇವರೆಲ್ಲರೂ ಸೇರಿ ಆ ಅಡಿಗೆನ ಬುತ್ರೊಟ್ಟಿ ಬೀರ್ತಾರೋ ಇಲ್ರಿ ಗೌಡ್ರ? ಬೀರ್ತಾರೋ ಇಲ್ರಿ ನೀವೇ ಹೇಳ್ರಿ.
ಬೀರ್ತಾರಲ್ಲ ತಂಗಿ, ಮತ್ತೆಲ್ಲ ಕಟ್ಕೊಂಬಂದಿರ್ತಾರಂದ್ರೆ ಬೀರ್ತಾರೆ, ಇಲ್ಲ ಅಟ್ಟ ಕಟ್ಕೊಂಬಂದಿರ್ತಾರಂದ್ರೆ ಎಲ್ಲಿ ಬೀರ್ತಾರು?
<laughs> ಗೌಡ್ರ, ನಮ್ಮ ಮನೆಯನ್ನವರು 200 ರೊಟ್ಟಿ, 200 ಚಪಾತಿ, ಎಲ್ಲ 200 ಕರ್ಚಿಕಾಯಿ ಎಲ್ಲ ಮಾಡಿರೋ ಆಜು ಬಾಜು ಒಬ್ಬರ ಮನ್ಯಾಗ ಬೀರಿಲ್ರಿ. ನನಗೆ ಗೊತ್ತೇ ಇರ್ಲಿಲ್ಲ ಇದು. ಆಜು ಬಾಜು ಒಬ್ಬರ ಮನ್ಯಾಗ ಬೀರಿಲ್ರಿ ಇವ್ರು. ಅವನ್ನೆಲ್ಲಾನು ಇಟ್ಕೊಂಡು ಪಲ್ಯನ ಎಲ್ಲಾನು ಮುಸ್ರಿ ಮನೆಗೆ ಹಾಕಿದಾರ್ರಿ. ಯಾಕಂದ್ರ ಪಲ್ಯ ಅದು ಎಲ್ಲ ಹಚ್ಚಿ ಬೀರ್ಬೋದ್ರಿ, ಇಲ್ಲ ಅನ್ನಂಗಿಲ್ಲ. ಅದ್ರ ಜೊತೆ ಕರ್ಚಿಕಾಯಿ ಬೀರ್ಬೇಕು, ತಂದದ್ದು ಎಲ್ಲ ಅದು ಇದು ಕರ್ದದ್ದು ಎಲ್ಲಾನು ಬೀರ್ಬೇಕ್ರಿ. ಎಲ್ಲ ಬೀರಿದ್ರೆ ಖಾಲಿ ಆಕತ್ತ ಅನ್ನೋ ಕಾರಣಕ್ಕೆ ಬೀರ್ಲಿಲ್ರಿ ಅವ್ರು. ಆತ್ ಬಿಡು ಅಂತಂದು ಸಂಜೆ ಮುಂದೆ ಚಾ ಮಾಡುವಾಗ ಈಗ ಈಗ ನೀವು ಕುಂತೇರಿ ಗೌಡ್ರ, ಅಲ್ಲೇ ಬುಟ್ಟಿ ಇಟ್ಟು ಕಸ ನಂಗೆ ಬುಟ್ಟಿ ತೆಗೆದು ಕೊಡಂದ್ರ ಈ ಗೌಡ್ರು ಬಂದು ಹೆಂಗೆ ಬುಟ್ಟಿ ತೆಗ್ಕೊಡ್ತಾರ್ರಿ? ಅವ್ರು ನಿಲ್ಲಿಸ್ಕತ್ರ ಜಿಗ ಜಿಗದ ಬುಟ್ಟಿ ತೆಗಿಯಾಕತ್ರ ನಾ ಬಸ್ರ ಹೆಂಗ್ಸ್ರಿ ಜಿಗ ಜಿಗದ ಬುಟ್ಟಿ. ನಾ ಒಂದು ಕಟ್ಟಿಗೆ ತಗೊಂಡ ಬುಟ್ಟಿ ತೆಗಿಯಾಕತ್ನಿ, ಅದ್ ಜಾರಿ ಅವ್ರು ಯಾಕೆ ಅಲ್ಕೊಂಡಿರ್ಬೇಕ್ರಿ? ಬುಟ್ಟಿ ತೆಗಿಯಂದವ್ರು ಅವ್ರ, ಅದ್ರ ಬುಡಕ್ ಹೋಗಿ ಕುಂತವ್ರು ಅವ್ರ. ಅಲ್ಲಿ ಹೋಗಿ ಬುಟ್ಟಿ ತೆಗೆದುಕೊಳ್ಳಿ ಅಂದ್ರೆ ಜಾರಿ ಅದ್ ತಪ್ಪಿ ಆಯಾತ ಬಿತ್ರಿ ಅದ್ ನಾ ಬೇಕಂತ ಅಷ್ಟೇ ರೀ. ಏನು ಕೇಳಿಲ್ಲ. ಹುಯಿ ದೈ ಜಗಳ ರಾಗತ್ ರಾಮಾಯಣ ಆ ರೀತಿ ಜಗಳ ಮಾಡಿರಿ. ಜಗಳ ಮಾಡಿ ನಮ್ಮ ಅಮ್ಮನ ಮನೆ ಬಿಟ್ಟು ರಾತ್ರೋ ರಾತ್ರಿ ನಮ್ಮ ಅಮ್ಮಗ್ರಿ ಊರು ಗೊತ್ತಿಲ್ಲ, ಪಾಪ ಕೇರಿ ಗೊತ್ತಿಲ್ಲ, ಬಸ್ ಸ್ಟ್ಯಾಂಡ್ ಗೊತ್ತಿಲ್ಲ, ಏನು ಗೊತ್ತಿಲ್ರಿ ಅಂತಕಿನ ಮನೆ ಬಿಟ್ಟು ಕಳ್ಸಿರ್ರಿ ಅವ್ರು. ಮನೆ ಬಿಟ್ಟು ಕಳ್ಸಿರು ಅದ ಬೇಕಾಗಿತ್ರಿ ಅವ್ರಿಗೆ. ಮನೆ ಬಿಟ್ಟು ಕಳ್ಸಿರ ಆತು, ನನ್ನ ತಪ್ಪಿಲ್ರಿ, ನಾ ಬೇಕಂತ ಕೆಡವಿಲ್ರಿ ಅಂತ ಎಷ್ಟು ಗೂಗರ್ನಿ, ಎಷ್ಟು ಕೇಳ್ಕೊನಿ. ಬಡ ಬಡ ಚಿಮಣಿ ಎಣ್ಣೆ ಇದನ್ನ ತಗೊಂಡು ನನ್ನ ಮ್ಯಾಲ ಚಿಮಣಿ ಎಣ್ಣೆ ಸುರಿರಿ ಅವ್ರು. ಚಿಮಣಿ ಎಣ್ಣೆ ಸುರುವಿ ಇನ್ನೇನು ನಮ್ಮ ಅತ್ತಿ ಕಡ್ಡಿ ಕೊರಿಬೇಕು. ಎದುರಿಗೆ ಮನೆಯವ್ರು ಬಂದ್ರು. ಎದುರಿಗೆ ಮನೆಯವ್ರು ಬಂದು ಬೈದು ಮಾಡಿ ನಿಮ್ಮ ಮ್ಯಾಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾವ ನನ್ನ ಗಪ್ಪ ಅದರ್ರಿ. ಬೇಕಾದ್ರೆ ಅವ್ರನ್ನ ಕರೆಸ್ತೇನ್ರಿ ನಾನು ನ್ಯಾಯ ಪಂಚಾಯತಿಗೆ. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ ಅಂತ ಬಾಯಿ ಮುಚ್ಕೊಂಡು ಗಪ್ಪ ಅದ್ರಿ ಇವ್ರು. ಅವ್ರ ಮನೆಗೆ 2 ದಿನ ಅದನ್ರಿ ನಾ, ಅಲ್ಲಿ ಏನು ಕೇಳಿಲ್ರಿ ಇವ್ರು ನನ್ನ. ಯಾಕಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ ಇವ್ರ ಮೇಲೆ. ನಾನು ಇನ್ನೂ ಅರಿವೆ ಅವ್ರು ಹಂಗೆ ಇಟ್ಟಾರ ಅದನ್ನ ನ್ಯಾಯಕ್ಕೆ.
ನಾನು ಸಿಮ್ನಿ ಎಣ್ಣೆ ಸುರಿದ ಅರಿಬಿ ಹಂಗೆ ಇಟ್ಟಾರ ಅವ್ರ ನ್ಯಾಯಕ್ಕಾಗಿ. ಯಾಕಂದ್ರೆ ಇವ್ರು ಯಾವಾಗಾರ ಜಗಳಕ್ಕೆ ಬರ್ತಾರ ಅನ್ನೋ ಕಾರಣಕ್ಕೆ ಅವ್ರು ಹಂಗ ಇಟ್ಟು ತಮ್ಮಂತೇಲಿ ಸೀರೆಗಳು ಕೊಟ್ಟು ಕಳ್ಸ್ಯಾರ ನನಗೆ. ಅಂತದ್ ಕುಂತ್ಕೊಂಡು ಅವ್ರ ಮನೆಗೆ ಬರ್ಲಿಲ್ರಿ ಅವ್ರು. ಇಲ್ಲಿ ಬಂದು ಈಗ ನಾ 2 ದಿನ ಆತ್ರಿ ಇಲ್ಲಿ ಬಂದಾರ್ರಿ ಇವ್ರಿಗೆ. ಬಂದು ನಮ್ಮ ಮನೆಗೆ ಬರ್ತೀವಿಲ್ಲ, ನಮ್ಮ ಮನ್ಯಾಗ ಅವಾಜ್ ಮಾಡಕತ್ತಾರ್ರಿ. ಪ್ರೀತಿಯಿಂದ ಕೇಳಿ ಅದು ತಪ್ಪಾತಂತಂದ್ರೆ ಹಾಕಿತ್ತು. ಆದ್ರೂ ಅವಾಜ್ ಮಾಡಕತ್ರ ನನಗೆ ನಿನ್ನ ಜೋಡಿ ಬೇಡ ಬೇಡ ಅಂತೇಳಿ ನನ್ನ ತಾಳಿ ಬಿತ್ತು ಹೋಗದ್ ನೋಡ್ರಿ. ಇದು ನನ್ನ ತಪ್ಪೈತನರಿ?
ಏನಪ್ಪ ಇದು? ಹಾಂ, ಏನಿದು ನಿನ್ನ ರಾಮಾಯಣ? ಇಲ್ಲ ಸಲ್ಲದ ಹುಡುಗಿ ಮ್ಯಾಲೆ ಹೇಳಿ ನಮ್ಗೆ ಹುಡುಗಿ ಮೇಲೆ ಸಿಟ್ಟು ಬರುವಂಗೆ ಮಾಡಿದಿ. ನಮ್ಮೂರ ಮಗಳ ಆಕಿ, ಆದ್ರೆ ನಿನ್ನ ಮಾತು ಕೇಳ್ಕೊಂಡು ಅದ್ರ ಮ್ಯಾಲೆ ನಾವು ಕೆಂಡ ಕಾರತ್ತಿದ್ದು. ಹಾಂ, ಮನ್ಯಾಗ ಬಾಳೆ ಮಾಡತ್ತಿಲ್ಲ, ನಮ್ಮಪ್ಪ ನಮ್ಮ ಕೂಳು ಹಾಕತ್ತಿಲ್ಲ, ನಮ್ಮ ತಂಗಿಯಾರಿಗೆ ಚಿತ್ರಹಿಂಸೆ ಕೊಡಾಕತ್ತಾಳು ಅಂತೇಳಿ. ಈಗ ನೀವೇ ಮಾಡಿದ್ದೇನಿದು? ಹಾಂ, ನಡಿ ನಿಮ್ಮೂರಿಗೆ ನಾನು ಬರ್ತಾನೆ, ಹೋದ್ರೆ ಹೋಗ್ಲಿ, ನಂದು ಒಂದು ದಿನದ ಕೆಲಸ ಎಲ್ಲ ವಿಚಾರಿಸ್ತಾನೆ. ನಿಮ್ಮ ಊರು ಮಂದಿನ ನೀವು ಹೆಂಗದಾರಂತ ವಿಚಾರಿಸ್ತಾನ, ಆ ಹುಡುಗಿ ಇಲ್ಲಿ ಹೆಂಗದ ಅಂತ ವಿಚಾರಿಸ್ತಾನೆ. ಏನೋ ಪರ ಊರು ಹುಡುಗ ಬಂದು ಇಲ್ಲಿ ನಮ್ಗೆ ಹೇಳಾಕತ್ತಾನಂದ್ರೆ ಎಷ್ಟರ ಪಾಪ ನಿಯತ್ತಿರ್ಬೇಕು, ಹೆಂಡ್ತಿನ ಕರ್ಕೊಂಡು ಹೋಗಾಕ ಇಷ್ಟು ಕಷ್ಟಪಡತಾನಂತ ನಿನ್ನ ಮಾತು ನಂಬಿ ಆ ಮಗಳಿಗೆ ನಾವು ಚಿತ್ರಹಿಂಸೆ ಕೊಡುವಂಗೆ ಮಾತಾಡಿದ್ದು. ಆದ್ರೆ ನೀನು ಹಾಂ ನೀ ಏನು ಮಾಡಿದಿ? ಇಷ್ಟು ನರಕ ತೋರಿಸಿದ್ರಿ ಆ ಹುಡುಗಿಗೆ. ಇನ್ನು ಮುಂದೆ ಆ ಹುಡುಗಿನ ನಾವು ಕಳ್ಸಲ್ಲ, ಆ ಹುಡುಗಿ ನಮ್ಮ ಜವಾಬ್ದಾರಿ.
ಆಕಿ ಮಾತಾ ನಂಬಿಲ್ಲ ನೀವು? ಆಕಿ ಸುಳ್ಳೊಂದು ಸಟ್ಟನ್ ಭಾಳ ಹೇಳ್ತಾಳೆ ರೀ ಸಾವ್ಕಾರ, ಸುಳ್ಳೊಂದು ಸಟ್ಟನ್ ಭಾಳ ಮಾತಾಡ್ತಾಳೆ. ಆಕಿ ಬಗ್ಗೆ ನೀವು ನಂಬಿರಿ ಅಂದ್ರೆ ಮುಗಿದು ಹೋತ್ರಿ. ಒಂದು ಹೆಣ್ಣು ಐತಲ್ರಿ, ಚಲೋನು ಮಾಡ್ತತಿ, ಹಾಳು ಮಾಡ್ತತಿ. ನೀವು ಅಕ್ಕಿ ನಂಬಿದ್ರಲ್ಲ ಆತು ನಂಬ್ರಿ. ಯಾಕಂದ್ರೆ ಎಷ್ಟೋ ಆರು ನಿಮ್ಮೂರು ಹುಡುಗಿರಿ, ನಿಮ್ಮೂರು ಹುಡುಗಿನ ಮಾತಾ ನಂಬರ್. ನನ್ನ ಮದ್ವೆ ಖರ್ಚು ನನಗೇನೈತೆ ಅದನ್ನ ಕೊಟ್ಟು ಬಿಡಕ್ಕೆ ಹೇಳ್ರಿ.
ಅಲ್ಲ, ಎಷ್ಟು ಚಂದ ಮಾತಾಡ್ತಿ, ನಿಮ್ಮ ಮನ್ಯಾಗ ಇಷ್ಟು ಕಷ್ಟಪಟ್ಟ ಇಡೀ ದಿನ ಜೀವನ ಮಾಡಿದಾಳೆ, ಹಾಂ, ನಿನ್ನ ಜೋಡಿ ಜೀವನ ಹಂಚ್ಕೊಂಡಾಳ, ಆಕಿಗೆ ನೀನು ಖರ್ಚು ಕೊಡ್ಬೇಕು.
ಖರ್ಚು ಕೊಡಕ್ಕೆ ನಾ ಬಿಡತ್ತಿಲ್ಲ ಆಕಿನ, ನಾ ಬಿಡತ್ತಿಲ್ಲ. ನಾ ಮದುವೆಗಿದೆ ನನ್ನ ಮೇಲೆ ಆಕಿ ಜೋಡಿ ಭಯ ಮಾಡ್ತಾನೆ. ನಾ ಕುಡ್ಕೊಲ್ ತೊಗೊಂಡು ಕಡೀಲಿ ಬೇಕಾದ್ರೆ, ನಾವು ಹೊಡಿಲಿ ಬಡಿಲಿ ಸಾಯ್ಲಿ ಬೇಕಾದ್ರೆ ಸಾಯಿಸ್ಲಿಕ್ಕಿನ ಏನು ಬೇಕಾದ್ ಮಾಡ್ಲಿಕ್ಕೆ ನನ್ನ ಮನ್ಯಾಗ ಬಿದ್ದಿರ್ಬೇಕು. ಇಲ್ಲಂದ ನನ್ನ ಮದ್ವೆ ಖರ್ಚು ಎಟ್ಟೈತೆ ಅಷ್ಟು ಕೊಡ್ಬೇಕು.
ಎಟ್ಟೈತಪ್ಪ ನಿಂದು, ಎಟ್ಟೈತಿ ಹೇಳು.
ನನ್ನ ಮದುವೆಗೆ ಮದ್ವೆ ಖರ್ಚ ಓಡಾಡಿದ್ದು ಅದು ಇದು ಎಲ್ಲ ಮಾಡಿ ಒಂದು 20,000 ಹೋಗೈತೆ ರೀ. ಆ ಥರದ ಈಕಿನ ಹಿಡ್ದಿನ ನಾವು ನೋಡ್ಕೊಂಡಿದ್ದು ಮಾಡಿದ್ದು ಒಂದು 20,000 40,000 ಆತ್ರಿ. ಅದರದ್ದು ಆಮೇಲೆ ಈಕಿಗೆ ನಾವು ಇದನ್ನು ಏನದು ಹಿಡ್ದು ನಾವು ಎಲ್ಲ ಮಾಡಿದ್ದು ಆತು. ಅದ್ರ ಚಕ್ರ ಬಡ್ಡಿ ಎಲ್ಲ ಸೇರಿ 70,000 ರೂಪಾಯಿ ಆಗಿತ್ತು ರೀ.
ನೋಡಪ್ಪ ಶಿವಪ್ಪ, ನಿನಗೆ ಇದನ್ನು ಕೊಡೋಕ್ಕಾಕತ್ತನ?
ಸಾವ್ಕಾರ, ನನಗಿಷ್ಟು ಕೊಡೋಕ್ಕಾಗಲ್ರಿ. ಆದ್ರೂ ನನ್ನ ಮಗಳಿಗೆ ಸೂಡ್ಪತ್ರ ಕೊಡಿಸುವಷ್ಟು ಕೆಟ್ಟ ಮನುಷ್ಯನೂ ನಾನು ಅಲ್ರಿ. ನನ್ನ ಮಗಳಿಗೆ ತಿದ್ದಿ ಬುದ್ಧಿ ಹೇಳ್ತೇನೆ ರೀ ನಟ್. ಅಳಿಯಂದ್ರೆ ನೀವು ಇಷ್ಟು ಸಿಟ್ಟು ಆಗ್ಬಾರ್ದು ರೀ. ತಪ್ಪೆಲ್ಲ ನಿಮ್ಮ ಕಡೆ ಇಟ್ಕೊಂಡು ಒಂದು ಮಾತು ನನ್ನ ಮಗಳು ನನ್ನ ಮುಂದೆ ಹೇಳಿಲ್ರಿ. ಈಗ ನೀವು ಬಂದ ಮೇಲೆ ನಮ್ಗೆ ಈ ವಿಷಯ ಗೊತ್ತಾತ. ಇಲ್ಲಂದ್ರೆ ನನ್ನ ಮಗಳು ಇನ್ನತನ ಆದರೂ ಸುದ್ದಿ ಹೇಳಿರ್ಕಿಲ್ಲ. ನನ್ನ ಕಣ್ಣು ಆಪ್ರೇಷನ್ ಆಗೈತಿ, ನಾವು ಹೊರಗೂ ಬರಬಾರ್ದು ಈಗ. ಆದ್ರೆ ನನ್ನ ಮಗಳಿಗೆ ನಿಗ್ರ ಆಗಬಾರ್ದು, ಪಂಚಾಯತಿ ಕರ್ದಾರ ಗೌಡ್ರ ಅನ್ನೋ ಕಾರಣಕ್ಕೆ ನಾ ಬಂದೇನಿಲ್ಲಿ. ಏನು ನೀವು ಈ ರೀತಿ ಮಾಡೋದಲ್ಲ ಅಳಿ ಅಂದ್ರೆ, ನಿಮ್ಮ ಮನ್ಯಾಗ ಇಷ್ಟು ನಿಗ್ರಸ್ ನೀರು ಕುಡಿಯತ್ತಾರ ಅಂದಮೇಲೆ ನನ್ನ ಮಗಳನ್ನ ಕರ್ಕೊಂಡು ಬೇಕಾರೆ ನಮ್ಮದು ಒಂದು ಜಾಗ ಐತ್ರಲ್ಲ ಅಲ್ಲಿ, ಹಾಂ, ಅದನ್ನು ಜಾಗನ ನಮ್ಮ ಸಣ್ಣ ಮಗಳದದು ಈಗ ಅದಾರಲ್ರಿ ನಮ್ಮ ತಮ್ಮನ ಮಕ್ಳು ಅವ್ರದ್ರದು.
ಅವ್ರಿಗೆ ಬೇಕಾದ್ರೆ ನಾನು ನನ್ನ ಮನೆ ಕೊಡ್ತಾನೆ. ಆ ಜಾಗದಾಗ ಏನೈತಲ್ಲ ನೀವು ಮನೆ ಕಟ್ಕೊಂಡು ಇರ್ಬೋದು ರೀ. ಏನು ಹೇಳತ್ರಿ ಮಾವಾರ? ಅಂದ್ರೆ ನಮ್ದ ತಪ್ಪನ, ನಾವ ಸಹಿಸ್ಕೊಂಡು ಹೋಗ್ಬೇಕ? ಹೌದ್ರಿ ಹೇಳಿ ಅಂದ್ರೆ ಇಷ್ಟೆಲ್ಲ ಕಾಟ ಕೊಟ್ಟಾರ ನಿಮ್ಮ ಮನ್ಯಾಗ, ಇಷ್ಟೆಲ್ಲ ನಿಗ್ರಹ ಮಾಡ್ಯಾರ. ನಾಳೆ ನನ್ನ ಮಗಳಿಗೆ ಏನಾರ ಆತಂದ್ರೆ ಏನು ಮಾಡೋದು? ಅದಕ್ಕೆ ಹೇಳಕತ್ತೇನಿ, ನಮ್ಗೆ ಸೋಡ್ಪತ್ರ ಕೊಡಕ್ಕೆ ನಮಗೂ ಇಷ್ಟ ಇಲ್ಲ ರೀ, ನಮ್ಮ ಮಗಳಿಗೂ ಇಷ್ಟ ಇಲ್ಲ. ನೀವೇನು ಮಾಡಿರಿ, ನಮಗಷ್ಟು ನಿಮ್ಮ ಅಂತ್ರ ಕೊಡಕ್ಕೆ ನಮ್ಮ ಅಂತಿಲ್ಲ 5,000 ರೂಪಾಯಿ ಇಲ್ರಿ. ಎಲ್ಲಿಂದ ಕೊಡೋಣ? ನಾವು 50-70,000 ಗಂಟ್ಲೆ ಆಗೋದಿಲ್ಲ ರೀ ನಮ್ಗೆ. ನಮ್ಮಂತೇಲಿ ಇಲ್ಲಿ ರೊಕ್ಕ ಬರ್ಬೇಕು ರೀ, ಬಡ್ರು ನಾವು. ನಮಗೆ ಅಷ್ಟು ಕೊಡೋಕೆ ಆಗೋದು ಇಲ್ಲ. ಏನೋ ಕೊಡಂದ್ರೆ ಒಂದು 5,000 ರೂಪಾಯಿ ಕೊಟ್ಟವು, ಇಲ್ದ್ರ ನಮ್ಗೆ ಆಗೋದಿಲ್ಲ ರೀ. ನೀವು ಅಷ್ಟು ಕೊಡು ಇಷ್ಟು ಕೊಡು ಅಂತ ಹೇಳಿದ್ರೆ ನಾವು ಎಲ್ಲಿಂದ ಕೊಡ್ಬೇಕು ರೀ? ಬಡವ್ರ ತಿನ್ನಕ್ಕೂ ಇಲ್ಲ ಕುಂತೇವಿ, ಆಗೋದಿಲ್ಲ ರೀ. ಬೇಕಾರೆ ನಮ್ದು ಅಲ್ಲಿ ಏನೈತಲ್ಲ ನನ್ನ ಮಗಳದು, ಸಣ್ಣ ಮಗಳದು, ಅದನ್ನು ನಾವು ಪುಟ್ಟಕ್ಕಂತ ಅದಾಳ್ರಿ ಆಕಿದು, ಆಕೆಯಾಗ ಆಕಿ ತಮ್ಮಂದು ಅಣ್ಣಂದು ಆಸ್ತಿ ಇರೋದ, ಅದನ್ನು ಬೇಕಾದ್ರೆ ನೀವು ಅಲ್ಲಿ ಕಟ್ಕೋರಿ, ಕಟ್ಕೊಂಡು ಕಾಸು ಇರ್ರಿ. ನಾವು ಅವ್ರಿಗೆ ನಮ್ಮ ಮನೇನ ಇದ್ದದ್ದನ್ನು ಕೊಡ್ತೇವೆ ರೀ. ನೀವು ಅಲ್ಲಿ ನೀವು ಚಲೋ ತಂದು ಮನೆ ಕಟ್ಕೊಂಡು ಇರ್ರಿ, ಒಂದು 6 ತಿಂಗ್ಳಿಗೆ ಹೋಗೋ ತನಕ ನಮ್ಮ ಮನ್ಯಾಗ ಇರ್ರಿ.
ಹ್ಞೂ ಚಲೋನ ಅಲ್ಲ, ಜಾಗ ಐತೆ ಅಂದ್ರೆ ಮನೆ ಕಟ್ಕೊಂಡು ಆಮೇಲೆ ಇದ್ದಾತು. ಆಮೇಲೆ ನೋಡ್ರಾತು, ನಮ್ಮ ಅವ್ವದು ಸಮಾಧಾನ ಆದ್ಮೇಲೆ ಏನು ಮಾಡಲಿ?
ಆತ್ರಿ, ನನಗೂ ಶಾರದಾಗ ಸೋಡ್ಪತ್ರ ಕೊಡೋಕೆ ಇಷ್ಟ ಇಲ್ಲ. ನನಗೆ ಆಕೆ ಬೇಕಾಗೆ ನಾನು ನ್ಯಾಯ ಪಂಚಾಯತಿಗೆ ಬಂದಿದ್ದು. ನನಗೆ ಬೇಕಾಗಿ ಆಕಿನ ಹೊತ್ಕೊಂಡು ಹೋಗಿ ಮದುವೆಗಿದ್ನ. ನಾನು ನ್ಯಾಯ ಪಂಚಾಯತಿ ಮಾಡಿದ್ದ ಅದಕ್ಕೆ. ಆಕೆ ನನಗೆ ಸೋಡ್ಪತ್ರ ಕೊಡ್ತಾನೆ ಅಂದದಕ್ಕೆ ಸಿಟ್ಟು ಬಂತು ನನಗೆ. ನೀವು ಇಲ್ಲ ಅನ್ನತ್ತಾರಲ್ಲ, ಕೊಡ್ಸಲ್ಲ ಅನ್ನತ್ತಾರಲ್ಲ, ಆಯ್ತು ರೀ, ಹಂಗೆ ಮಾಡೋನು. ನಿಮ್ದೇನು ಜಾಗ ಐತ್ರಲ್ಲ ಅದನ್ನ ಕಟ್ಕೊಳತನ ನಾನು ನಿಮ್ಮ ಮನ್ಯಾಗ ಇರ್ತಾನೆ. ನಾವೇನು ಅಲ್ಲಿ ಹೋಗುದಿಲ್ಲ, ಗಂಡ ಹೆಂಡತಿ ಇಲ್ಲೇ ಉಳಿತವು. ಬೇಕಾದ್ರೆ ನಮ್ಮವ್ವ ಬಂದು ಹೋಗಿ ಮಾಡ್ಬಾರ್ಯಾಕ, ನಾವು ಅಲ್ಲಿ ಹೋಗುದಿಲ್ಲ, ಆತು ಇಲ್ಲೇ ಉಳಿತವು. ಇನ್ನು ಮುಂದೆ ಆಕೆ ನಿಮ್ಮ ಮನೆ ಕಾಲಿಡ್ದಂಗೆ, ನಮ್ಮ ಮನೆ ಕಟ್ಟುವರೆಗೂ, ನಮ್ಮ ಮನೆ ಕಟ್ಟಿದ ಮೇಲೆ ಹೋಗೋಲ್ಲ, ಅಲ್ಲಿಂದ ನಿಮ್ಮ ಮನೆ ಕಾಲಿಡ್ದಂಗೆ. ನೀವೇನ ಸತ್ರು ಬಿಟ್ಟರು ಒಟ್ಟು ನಿಮ್ಮ ಮನೆ ಕಾಲಿಡ್ದಂಗೆ.
ಅದು ಹೆಂಗೆ ಆಕತ್ತಪ್ಪ? ಹಾಂ, ಏನು ನೀ ಹೇಳ್ದಂಗೆ ಇದನ್ನ ಮಾಡೋಕೆ ನೀ ಏನು ದೊಡ್ಡ ಹುಲಿಯನ? ಅದು ಹೆಂಗೆ ಆಕ್ಕತಿ? ಮಗಳ ಮನೆಗೆ ಬರ್ದಂಗೆ ಅಂದ್ರೆ ಹೆಂಗದ?
ಗೌಡ್ರ, ಆಕಿ ಅವ್ರ ಮನೆಗೆ ಹೊಕ್ಕಾಳ್ರಿ. ಅವ್ರ ಅವ್ವ ಒಂದು ಹೇಳ್ತಾನ, ಅವ್ರ ಅಪ್ಪಂದು ಹೇಳ್ತಾನ, ಎಲ್ಲ ಹೇಳಿ ಕೇಳ್ಕೊಂತ ಕುಂತಕಿ ಮನ್ಯಾಗ ಬಂದು ಇದನ್ನ ಮಾಡೋದು ನಮಗೆ ಸರಿ ಬರೋದಿಲ್ಲ ರೀ. ಅದಕ್ಕೆ ಈಗೇನೋ ಮನೆ ಕಟ್ಟತನ ಅವ್ರ ಮನ್ಯಾಗ ಇರ್ತಲ್ಲ, ಹಾಂ ಆಯ್ತು ಇರಲಿ, ಅಲ್ಲಿ ತನಕ ಆಕಿ ಬೇಕಾದಂಗೆ ತಾಯಿ ತಂದೆ ನೋಡ್ಕೊಲಿ. ಆಮೇಲೆ ನಾಳೆ ಅವ್ರು ಸತ್ತಾಗ ಅವ್ರ ಮನೆ ಕೊಡಕ್ಕೆ ಹೋಗೋದು, ಅಲ್ಲಿ ತನಕ ಅವ್ರ ಮನೆ ಕಾಲಿಟ್ಲು ನಾ ಕಾಲ ಮುರಿಯವ್ರಿ.
ನೋಡುವ ತಂಗಿ, ನಿನ್ನ ಗಂಡ ತಿರ್ಚಟ್ಟೆ ಅದಾನ, ಅವ್ನು ಹೆಂಗಾರ ಸಂಭಾಳಿಸ್ಬೇಕಾಗಿದ್ದು ನಿಂದ ತಗದು. ಸೂಡ್ಪತ್ರ ತೊಗೊಂಡ್ರೆ ಆಗದ ಮಾತು ಬಾಳೆ. ಯಾಕಂದ್ರೆ ಈಗ ನಿನ್ನ ಹೊಟ್ಯಾಗ ಒಂದು ಕೂಸು ಬೆಳೆಯಾಕತ್ತೈತಿ, ನಾವು ನಿಂಗೆ ನ್ಯಾಯ ಕೊಡ್ಸಬೇಕಾಕತಿ. ಆ ಕೂಸಿಗೆ ತಂದೆ ನಾವ ಬೇಕಾ. ಎಷ್ಟಾದ್ರೂ ತಂದೆ ಇಲ್ದ ಕೂಸು ಬೆಳೆಯೋಕ್ಕಾಗೋಲ್ಲ, ಹೆಣ್ಣ ಆಗಲಿ ಗಂಡ ಆಗಲಿ ತಂದೆ ಬೇಕು. ಹೆಂಗೆ ಏನ ಅಂತ ನಾಳೆ ಅಪವಾದಗಳು ಬರ್ತಾವೆ. ಗಂಡ ಬಿಟ್ಟವಂತ ನಿನಗೆ ಹೆಸರಿದ್ರೆ ನಾಳೆ ನಿನ್ನ ಮಕ್ಳಿಗೆ ನಿಗರಾಕತಿ. ನೋಡಿ ವಿಚಾರ ಮಾಡು. ಅವ ನಿನಗೆ ಸೋಡ್ಪತ್ರ ಕೊಡೋಕೆ ಇಷ್ಟ ಇಲ್ಲ ನಾತಾನ, ಮತ್ತು ನೀವೆಲ್ಲ ಅವಂಗ ಮದ್ವೆ ಖರ್ಚು ಅದು ಇದು ಕೊಡ್ತಾನಂತಂದ್ರೆ ಸೋಡ್ಪತ್ರ ಕೊಡ್ಬೋದು ತಂಗಿ.
ಆದ್ರೂ ರೀ ಅವ್ರು ನನಗೆ ಬಹಳ ಕಷ್ಟ ಕೊಡ್ತಾರ್ರಿ, ನಾ ಏನ್ ಮಾಡ್ಲಿ?
ಅದನ್ನ ಹೇಳಕತ್ತಾನಲ್ಲ, ನಾನು ನಿಮ್ಮ ಮನ್ಯಾಗ ಇರ್ತಾನಂತೇಳಿ ನಾ ಕಷ್ಟ ಕೊಡ್ತಾನೋ ಇಲ್ಲೋ ಅಂತ ನಿಮ್ಮ ಅಪ್ಪ ನಿಮ್ಮ ಅವ್ಗ ಗೊತ್ತಾಗ್ಲಿ.
ಇದೊಂದು ಸಲ ನೋಡು ತಂಗಿ, ಇನ್ನೊಂದು ಸಲ ಹಂಗೆ ಮಾಡಿರಂದ್ರೆ ನಾನು ನಿಂದ್ರಿಸಿ ಅವನು ಒಂದು ನಾಲ್ಕು ಕೊಟ್ಟು ಆಮೇಲೆ ಸೋಡ್ಪತ್ರ ಕೊಡಿಸ್ತಾನೆ ತಂಗಿ. ನಿನ್ನ ಬಗ್ಗೆ ನಂಗೆ ಗೊತ್ತಾತಲ್ಲ ತಂಗಿ, ಇನ್ನು ಮುಂದೆ ಚಿಂತೆ ಮಾಡಬೇಡ. ನೀನು ನಮ್ಮ ಶಿವಪ್ಪನ ಮಗಳಲ್ಲ. ನಾನು ಇವ್ ಬಂದು ನಮ್ಗೆ ತಲೆಯಾಗ ತುಂಬಿದ್ದೀವ, ಅದಕ್ಕೆ ನಮ್ಗೆ ಸಿಟ್ಟು ಬಂದಿತ್ತು. ಈಗೇನಿಲ್ಲ, ನನಗೆ ನಿನ್ನ ಬಗ್ಗೆ ಗೊತ್ತಾಗೈತಿ. ಹಾಂ, ನಾವು ಮತ್ತೆ ನಾವು ಹೊರಗೆ ಹೋಗಾರಲ್ಲ, ಮಂದಿದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹಂಗಾಗಿ ನಮ್ಗೆ ಗೊತ್ತಿರಕ್ಕಿಲ್ಲ. ಈಗ ನಿನ್ನ ಬಗ್ಗೆ ಗೊತ್ತಾಗೈತಲ್ಲ ತಂಗಿ, ಏನು ಚಿಂತೆ ಮಾಡಬೇಡ. ಇನ್ನೊಂದು ಸಲ ಹಿಂಗೆ ಮಾಡಿರು ನೀ ನಮ್ಮ ಮನೆಗೆ ಬಾ, ಆವಾಗ ನೋಡಂತೆ. ಈಗ ದುಡುಕ್ನ ಸುಡುಪತ್ರ ಕೊಡೋದು ಚಲೋ ಅಲ್ಲ. ಅದು ಏನೋ ಅಂತಾರಲ್ಲ, ಕಟ್ಟಿದ ಕಂಕನ ಭಾಗ್ಯನ ಕಳ್ಕೊಳ್ಳೋದು ಸರಿಯಲ್ಲ ತಂಗಿ. ಒಂದು ಸಲ ಅರ್ಥ ನೋಡುನು. ಅದನ್ನು ಹಂಗೆ ಮಾಡಾಕತ್ರು ಅದನ್ನ ಆಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ನಾನೇ ಹೇಳ್ತೇನೆ, ನಾನು ನಿಂದ್ರಿಸಿ ಇದನ್ನು ಮಾಡ್ತೇನೆ. ಹೆಂಗಾರ ಇದೊಂದು ಸಲ ಸಂಭಾಳ್ಸು. ನೀನು ನನ್ನ ಮಗಳ ಸಮ ಅಂತ ತಿಳ್ಕೊತೀನಿ. ಏನೋ ನಾನು ಕೊಡ್ಬೇಕಂದ್ರೆ 10 20 ಆಗಿದ್ರೆ ನಾನು ಕೊಡ್ತಿದ್ನಿ. ಇವ 30 40 50 60 ಅಂತಾನು, ಮತ್ತು ಎಲ್ಲಿಂದ ಕೊಡೋಣ ತಂಗಿ? ಹಾಂ, ಹಂಗಾಗಿ ಬೇಡ, ಇದೊಂದು ಸಲ ಇರ್ ತಂಗಿ, ನೋಡೋಣ. ಹಂಗೇನ್ರ ಬಂತಂದ್ರೆ ನಾ ಅದನ್ನು ಏನು.
ಆತ್ರಿ ಗೌಡ್ರ, ನೀವು ಕೇಳ್ಬೋದು ಶಾರದಾನ ಯಾಕೆ ಮತ್ತೆ ಹೊಳಗೆ ಕಳ್ಸಿರಿ, ಮತ್ತು ಮಲ್ಲಪ್ಪನ ಜೊತೆ ಯಾಕೆ ಜೀವನ ಮಾಡಕ್ ಬಿಟ್ರಿ, ಅವ್ರೆಷ್ಟು ಕಾಡ್ತಾರಂತ. ಆದ್ರೆ ಆಗಿನ ಕಾಲದಾಗ ಹಂಗ ಇತ್ತಂತ ಅದು. ಹಿರಿಯರ ಮಾತಿಗೆ, ತಂದೆ ತಾಯಿಗೆ, ಅವ್ರ ತಂದೆಗೆ ಅದನ್ನ ಅವರು ಕೇಳಿದ ಮದ್ವೆ ಖರ್ಚನ್ನ ಕೊಡಕ್ ಆಗ್ಲಿಲ್ಲ ಅಂತ್ರಿ. ಯವ್ವ, ನನಗೆ ಕೊಡಕ್ ಆಗುಲ್ಲ, ನಿನ್ನ ಕಾಲಿಗೆ ಬೀಳ್ತಾನ ಮಗಳ, ನೀನು ಗಂಡನ ಮನೆಗೆ ಹೋಗಿ ಬಾಳೆ ಮಾಡ್ಯವ, ಇನ್ನೊಂದ್ಸಲ ಹಂಗೇನ್ರ ಆದ್ರ ನೋಡು ಯವ್ವ ಅಂತ ಅವರಪ್ಪ ಮಗಳ ಕಾಲಿಗೆ ಬೀಳಾಕ್ ಹೋದಂತ. ಅವಾಗ ಮಗಳ ಕಣ್ಣಾಗ ನೀರು ಬಂದು, ಅದನ್ನ ನಾನು ಈ ರೀತಿ ತೋರಿಸಿದೆ ನಿಮಗ, ಮಗಳ ಕಣ್ಣಾಗ ನೀರು ಬಂದು ಯಪ್ಪ ಆಯ್ತು ನಾನು ಹೋಗಿ ಜೀವನ ಮಾಡ್ತಾನಂತೆ ಮಗಳು ಹೇಳಂತ. ಅದಕ್ಕೆ ಹಂಗೆ ಹೇಳಿ ಅವಳು ಹೋಗಿ ಗಂಡನ ಜೊತೆ ಜೀವನ ಮಾಡ್ತಿರ್ತಾಳ. ಮುಂದೆ ನೋಡ್ರಿ ಗೊತ್ತಾಕತಿ. ಯಾಕಂದ್ರ ಕತಿ ನಾವು ಪೂರ್ತಿ ಹೇಳಕ್ಕಾಗಲ್ಲ, ಅದು ಹಿಂಗ ಬಂದಿತ್ತು. ಮೊದ್ಲಿನ ಮಂದಿ ಏನಾಕೈತಿ ಗೊತ್ತೈತನ, ಅವರು ಎಷ್ಟಾದ್ರೂ ಸೋಡ್ಪತ್ರ ಕೊಡಾಕ ಮಾಡೋದಿಲ್ರಿ, ಅದನ್ನ ಒಂದ್ ಮಾಡಾಕ ನೋಡ್ತಾರ. ಈ ಮೊದ್ಲಿಂದಾದ್ರೂ ಆತು, ಈಗಿಂದಾದ್ರೂ ಆತು, ಎಲ್ಲಿವರೆಗೂ ಆದ್ರೂ ಈಗಿಂದಾದ್ರೂ ನೋಡಿದ್ರಲ್ಲ, ಡೈವರ್ಸ್ ತಗೊಳಕ್ ಹೋದ್ರು 6 ತಿಂಗಳು ಟೈಮ್ ತಗೋತಾರ, ಒಂದ್ ಆಕಾರ ಇಲ್ಲ ಅಂತ ನೋಡಾಕ. ಅವ್ರು ಒಂದ್ ಆಗ್ಲಿಲ್ಲ ಅಂದ್ರೆ ಕೋರ್ಟ್ ಅವ್ರಿಗೆ ಡೈವರ್ಸ್ ಕೊಡ್ತೈತೆ. ಹಂಗ ಇಲ್ಲಿ ಹಿರಿಯರನ್ನು ಒಂದ್ 2-3 ಸಲ ಹೋದ್ಕೂಡ ಅಂದ್ರೆ ಅದನ್ನ ಇದನ್ನ ಮಾಡ್ತಾರ. ಆಮೇಲೆ ಇಲ್ಲ ಅಂತಂದ್ರೆ ಅವರು ಮತ್ತಿನ್ನೇನು ಮಾಡೋಕ್ಕಾಗಲ್ಲ, ಸೊಡ್ಪತ್ರ ಕೊಟ್ಟ ಕೊಡ್ತಾರ. ಹಂಗಾಗಿ ಈ ಕತಿ ಹೆಂಗಿತ್ತು ಹಂಗ ತೋರ್ಸತ್ತನ್ ರಿಯಲ್ ಆಗಿ. ಇದು ರಿಯಲ್ ಆಗಿ ಶಾರದಾ ಗಂಡಗ ತಾಳಿ ಕಿತ್ತು ಮುಖಕ್ಕೆ ಬಿಸಾಕಿರ್ತಾಳ, ಎಲ್ಲ ಹಿರಿಯದಾಗ ನಾ ಹೋಗುಲ್ಲ ಅಂತೇಳಿ. ಆಮೇಲೆ ತಂದೆ ನಿಗರ ನೋಡಿ ಆಕಿ ಹೋಗಿರ್ತಾಳ. ಆತ್ರಿ, ಈಗ ನೀವು ಬೇಗ ವಿಡಿಯೋ ಹಾಕಂದದಕ್ಕೆ ನಾನು ಮತ್ತೊಂದು ಮಾಡಿ ಹಾಕಿದ್ದೇನೆ. ಈಗ ಇದು ಅಪ್ಲೋಡ್ ಆಗೋ ಕೂಡ 4 ಆಕತ್ರಿ. ಯಾಕಂದ್ರೆ ನಾನು ಮಾಡೋದು ಅದನ್ನ ಮಾಡಿ ಮುಗಿಸ್ಲಿಕ್ಕೆ ಇದನ್ನ ಮಾಡಾಕೊಂತೀನಿ, ಅಪ್ಲೋಡ್ ಆಗೋದು ಲೇಟ್ ಆಗತ್ತೈತಿ. ಇವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಲೇಟ್ ಆತ್ರಿ ಅಷ್ಟೇ. ಎಲ್ಲರೂ ಭಾಳ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಡ್ರಿ. ನಂಗೆ ಅಷ್ಟು ನೀವು ಕಮೆಂಟ್ ಮಾಡೋದಿಲ್ಲ, ಭಾಳ ಖುಷಿ ಆಯಿತು. Thank you so much. ಕಮೆಂಟಿಗೆ reply ಮಾಡಿಲ್ಲ ಅಂದರೂ ಕಮೆಂಟ್ ನೋಡಿದ್ದೀನಿ, thank you so much ಅಂತ ಹೇಳ್ತಾ ಇದೇ ರೀತಿ ಪ್ರೋತ್ಸಾಹ ಇರಲಿ, ನಿಮ್ಮ ಆಶೀರ್ವಾದನೂ ನನ್ನ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ತಾ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ thank you so much. ಮತ್ತೆ ಬರ್ತಾನೆ ರೀ ಸಾಯಂಕಾಲ 8 ಗಂಟೆ ಸುಮಾರು.